ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾಲೇಜಿಗೆ ಪ್ರಥಮ B A, B S C, B Com, B B A ಮತ್ತು ಬಿ ಸಿ ಎ ಕೋರ್ಸಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಜೊತೆಗೆ ಭೌತಿಕ ಹಾಗೂ ಶೈಕ್ಷಣಿಕ ಸಂಪನ್ಮೂಲಗಳಿಂದ ಕೂಡಿದ ಈ ಮಹಿಳಾ ಕಾಲೇಜು ಮೂರು ವರ್ಷದ ಪದವಿ ಕೋರ್ಸನ್ನು ಪೂರೈಸಲು ಎಲ್ಲ ರೀತಿಯ ಅನುಕೂಲಗಳನ್ನು ಹೊಂದಿರುತ್ತದೆ ಎಂದು ಪ್ರಾಂಶುಪಾಲರಾದ ಕೆ ಗುರುರಾಜ್ ತಿಳಿಸಿದ್ದಾರೆ. ಪಟ್ಟಣದ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಾಹಿತಿ ನೀಡಿ ಮಾತನಾಡಿದ ಅವರು, ಸುಸಜ್ಜಿತ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುವ ಕಟ್ಟಡಗಳು, ಅರ್ಹ ಹಾಗೂ ನುರಿತ ಪರಿಣಿತ ಬೋಧಕ ವೃಂದ, ಪ್ರತ್ಯೇಕ ಗ್ರಂಥಾಲಯ, ಸುಸಜ್ಜಿತ ಪ್ರಯೋಗಾಲಯಗಳು, ನೂರಕ್ಕೂ ಹೆಚ್ಚಿನ ಕಂಪ್ಯೂಟರ್ಗಳು, ಹೀಗೆ ಕಾಲೇಜು ಮಹಿಳಾ ವಿದ್ಯಾರ್ಥಿಯ ಸರ್ವತೋನ್ಮುಖ ಏಳಿಗೆಗೆ ಹೆಚ್ಚಿನ ಕಾಳಜಿಯೊಂದಿಗೆ ಶ್ರಮಿಸುತ್ತಿದೆ. ಹಾಗಾಗಿ ದ್ವಿತೀಯ ಪಿಯುಸಿ ಉತ್ತೀರ್ಣರಾದ ಮಹಿಳಾ ವಿದ್ಯಾರ್ಥಿಗಳು ನೇರವಾಗಿ ಕಾಲೇಜಿಗೆ ಬಂದು ಹೆಲ್ಪ್ ಡೆಸ್ಕ್ ಸಹಾಯ ಪಡೆದು ಪ್ರವೇಶಾತಿಯನ್ನು ಪಡೆಯಬಹುದಾಗಿದೆ. ಜೊತೆಗೆ online U U C M S portal ಮುಖಾಂತರ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಹೊಳೆನರಸೀಪುರ ಎಂಬುದನ್ನು ಆಯ್ಕೆ ಮಾಡಿಕೊಂಡು ಅರ್ಜಿ ಹಾಕಬಹುದಾಗಿದೆ. ಆಸಕ್ತ ವಿದ್ಯಾರ್ಥಿನಿಯರು ಹಾಗೂ ಅವರ ಪೋಷಕರು ನೇರವಾಗಿ ಕಾಲೇಜಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಗಳನ್ನು ಪಡೆಯಬಹುದಾಗಿದೆ ಎಂದು ಪ್ರಾಂಶುಪಾಲರು ಸಲಹೆ ನೀಡಿದ್ದಾರೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆ, ಪ್ರಥಮ ವರ್ಷದ ಪದವಿ ಪರಿ ಪದವಿ ತರಗತಿಗಳಿಗೆ ಪ್ರವೇಶಾತಿಯನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಪ್ರಮುಖವಾಗಿ B A, B S C, B Com, B B A, B C A, M A ಮತ್ತು ಎಂ ಕಾಮ್ ತರಗತಿಗಳಿಗೆ ಪ್ರವೇಶ ಲಭ್ಯ ಇರುತ್ತದೆ. ನಮ್ಮ ಕಾಲೇಜು ಎಲ್ಲ ಸೌಲಭ್ಯಗಳಿಂದ ಕೂಡಿದ್ದು, ಸುಸಜ್ಜಿತ ಸುಸಜ್ಜಿತವಾದಂತಹ ಮೂಲಭೂತ ಸೌಕರ್ಯಗಳಿಂದ ಕೂಡಿದೆ. ನಮ್ಮಲ್ಲಿ ಎಲ್ಲ ವಿಷಯಗಳಿಗೂ ಪೂರ್ಣ ಪ್ರಮಾಣದಲ್ಲಿ ಅಧ್ಯಾಪಕರು ಲಭ್ಯವಿದ್ದು, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜಿಗೆ ಆ, ಒಂದು ಬಿ ಸಿ ಎಂ ಹಾಸ್ಟೆಲ್ ಪಕ್ಕದಲ್ಲೇ ಇದ್ದು, ಆ, ಒಳ್ಳೆಯ ಕುಡಿಯುವ ನೀರಿನ ಸೌಲಭ್ಯ, ಕ್ಯಾಂಟೀನ್ ವ್ಯವಸ್ಥೆ ಮತ್ತು ಸ್ಮಾರ್ಟ್ ಕ್ಲಾಸ್ ರೂಮ್ ವ್ಯವಸ್ಥೆಗಳು, ಆಡಿಟೋರಿಯಂ, ಲೈಬ್ರರಿ ಇವುಗಳೆಲ್ಲವೂ ಕೂಡ ಲಭ್ಯ ಇದ್ದು, ಅತ್ಯುತ್ತಮವಾದಂತಹ ಆ, ಫಲಿತಾಂಶವನ್ನು ಆ, ಪ್ರಕಟಿಸ್ತಾ ಇದ್ದೇವೆ. ಆ, ಹಾಸನ ವಿಶ್ವವಿದ್ಯಾನಿಲಯಕ್ಕೆ ನಾವು ಒಳಪಟ್ಟಿದ್ದು, ವಿದ್ಯಾರ್ಥಿನಿಯರನ್ನು ನಮ್ಮ ಕಾಲೇಜಿಗೆ ಪ್ರವೇಶಾತಿ ಮಾಡಿಕೊಂಡು ನಾವು ಇನ್ನೂ ಹೆಚ್ಚಿನ ಆ, ಪ್ರಗತಿಯನ್ನು ಮತ್ತು ವಿದ್ಯಾರ್ಥಿನಿಯರ ಶೈಕ್ಷಣಿಕವಾಗಿ ಅವರ ಒಂದು ಉದ್ಯೋಗ ಮಾರ್ಗದರ್ಶಿತ್ವವನ್ನು ನೀಡುವುದರ ಮೂಲಕ ಅವರಿಗೆ ಏನೆಲ್ಲ ನಮ್ಮ ಈಗಿನ ಪ್ರಸ್ತುತ ಉದ್ಯೋಗಕ್ಕೆ ಅಗತ್ಯವಿರುವಂತಹ ಒಂದು ಅವರ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿ ಅವರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಅವರ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಡುವುದು ಕೂಡ ನಮ್ಮ ಕಾಲೇಜು ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ನಾವು ಸದಾ ನಮ್ಮ ಶ್ರಮವನ್ನು ಹಾಕುತ್ತಿದ್ದು, ಈ ಕಾರ್ಯದಲ್ಲಿ ಸದಾ ನಾವು ಎಲ್ಲರೂ ಕೂಡ, ನಮ್ಮ ಕಾಲೇಜಿನಲ್ಲಿ ಸುಮಾರು ಐವತ್ತಾರು ಬೋಧಕರು, ಬೋಧಕೇತರ ವರ್ಗದವರು ಮತ್ತು ಆ, ಆ, ಇತರೆ ಸಿಬ್ಬಂದಿ ವರ್ಗದವರು ಕೆಲಸ ನಿರ್ವಹಿಸ್ತಾ ಇರೋದ್ರಿಂದ, ಕಾಲೇಜು ಈ ತಾಲೂಕಿನಲ್ಲಿ ಅತ್ಯಂತ ಪ್ರತಿಷ್ಠಿತವಾದ ಕಾಲೇಜಾಗಿರೋದ್ರಿಂದ, ವಿದ್ಯಾರ್ಥಿನಿಯರು ಈ ಕಾಲೇಜಿನಲ್ಲಿ ಪ್ರವೇಶ ಪಡೆದುಕೊಂಡಲ್ಲಿ ಅವರ ಒಂದು ಸದುದ್ದೇಶವನ್ನು ಈಡೇರಿಸೋದಿಕ್ಕೆ ಕಾಲೇಜು ಸದಾ ಬದ್ಧವಾಗಿರ್ತದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಬಯಸ್ತೇನೆ. ಧನ್ಯವಾದ.